ಕೋಲಾರದ ಕನಕ ಬಾಸ್ಕೆಟ್ಬಾಲ್ ಕ್ಲಬ್ ಆಟಗಾರರ ದೈಹಿಕ ಕ್ಷಮತೆ ವೃದ್ಧಿಗೆ ಹಾಗೂ ಕ್ರೀಡಾಪಟುಗಳನ್ನು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಪ್ರತಿನಿಧಿಸುವ ಕೆಲಸ ಮಾಡುತ್ತಿದ್ದು, ರಾಜ್ಯದಲ್ಲಿ ಒಂದು ಉತ್ತಮ ತರಬೇತಿ ಕ್ಲಬ್ ಆಗಿ ಗುರುತಿಸಿಕೊಂಡಿದೆ.
ನಮ್ಮ ಬಾಸ್ಕೆಟ್ ಬಾಲ್ ಸೆಂಟರ್
ದೂರದರ್ಶನದೊಂದಿಗೆ ಕನಕ ಬಾಸ್ಕೆಟ್ಬಾಲ್ ಕ್ಲಬ್ ಮುಂದಾಳು ಅಂಚೆ ಅಶ್ವಥ್, ಆರಂಭದಲ್ಲಿ ಮಣ್ಣಿನ ಅಂಕಣದಲ್ಲಿ ತಾಲೀಮು ನಡೆಸಲಾಗುತ್ತಿತ್ತು. ಬಿ ಗೋಪಾಲ್ ಅಧ್ಯಕ್ಷರಾದ ಬಳಿಕ ತಮ್ಮ ಕ್ಲಬ್ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಹಲವು ಪಂದ್ಯಾವಳಿಗಳನ್ನು ಕೋಲಾರದಲ್ಲಿ ಆಯೋಜಿಸಿದೆ. ಇಲ್ಲಿ ತರಬೇತಿ ಪಡೆದ ಕ್ರೀಡಾಪಟುಗಳು ಸರ್ಕಾರಿ ಉದ್ಯೋಗ ಸಹ ಪಡೆದಿದ್ದಾರೆಂದು ತಿಳಿಸಿದರು.
ಸುಮಾರು ಜನ ರಾಜ್ಯವನ್ನು ಪ್ರತಿನಿಧಿಸಿದ್ದಾರೆ ಹಾಗೂ ಅಲ್ಲಿ ಇಂಡಿಯಾನು ಸಹ ಪ್ರತಿನಿಧಿಸಿದ್ದಾರೆ. ಇದರಲ್ಲಿ ಸುಮಾರು ಒಂದು 10 ಜನ ಕೆಲಸ ಸಿಕ್ಕಿದೆ.
ನಾನು ಸ್ಟಾರ್ಟಿಂಗಲ್ಲಿ ನನಗೆ
ಜಯಶ್ರೀ, ಆರಂಭದಲ್ಲಿ ಈ ಕ್ರೀಡೆಯ ಬಗ್ಗೆ ಆಸಕ್ತಿ ಇರಲಿಲ್ಲ, ಈಗ ಆಸಕ್ತಿ ಇದ್ದು ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಳ್ಳುವ ಗುರಿ ಇದೆ. ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡುತ್ತಿದ್ದೇನೆ ಎಂದರು.
ತುಂಬ ಪ್ರೌಡ್ ಮೂಮೆಂಟು, ಅದೆಲ್ಲರಿಗೂ ಸಿಗೋದಂಥ ಮೂಮೆಂಟ್ ಅಲ್ಲ. ಹಾಗೂ ನಾವು ಆ ಮೂಮೆಂಟ್ನ ನಾವು ಕಷ್ಟಪಟ್ಟು ಎಲ್ಲ ಆಬ್ಸ್ಟಿಕಲ್ಸನ್ನು ಕ್ರಾಸ್ ಮಾಡ್ದೇ ಆ ಮೂಮೆಂಟ್ನ ನಾವು ಪಡೆಯೋಕ್ಕಾಗೋದು. ಹಾಗೂ ಪ್ಲೇಯರ್ ಆಗಬೇಕಂದ್ರೆ ಕನ್ಸಿಸ್ಟೆನ್ಸಿ ಎಲ್ಲ ವರ್ಕ್ ಮಾಡಬೇಕು. ಹಾಗೂ ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟ್ ಒಂದು ಪ್ಲೇಯರ್ ಆಗೋಕ್ಕೆ.
ಕನಕ ಬಾಸ್ಕೆಟ್ ಬಾಲ್
ಚೌಡಮ್ಮ, ತಮ್ಮ ಮಗ ಬಾಸ್ಕೆಟ್ಬಾಲ್ ತರಬೇತಿ ಆರಂಭಿಸಿದ ನಂತರ ಏಕಾಗ್ರತೆ ವೃದ್ಧಿಯಾಗಿ ಓದಿನಲ್ಲೂ ಸುಧಾರಣೆಯಾಗಿದೆ ಎಂದು ಹೇಳಿದರು.
ಆ್ಯಕ್ಟಿವ್ ಆಗಿದ್ದಾನೆ, ಬೇಗ ಎದ್ದೇಳ್ತಾನೆ, ಫ್ರೆಶ್ ಆಗಿದ್ದಾನೆ. ಮತ್ತು ಕಾನ್ಸಂಟ್ರೇಷನ್ ಅಂತೂ ತುಂಬ ಚೆನ್ನಾಗಿದೆ. ಓದೋದ್ರಲ್ಲಿ ಇಲ್ಲಿ 9 ಗಂಟೆಗೆ ಮುಗಿಸ್ಕೊಂಡು ಹೋದ್ರು 10:30ವರೆಗೂ ಚೆನ್ನಾಗಿ ಓದ್ತಾ ಇದ್ದಾನೆ. ಸ್ಟಡೀಸಲ್ಲೂ ಇಂಪ್ರೂವ್ ಇದ್ದಾನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಕನಕ ಬಾಸ್ಕೆಟ್ಬಾಲ್ ಗ್ರೌಂಡಲ್ಲಿ
ತರಬೇತುದಾರ ರಘುವೀರ್, ಕ್ಲಬ್ನಿಂದ ಉಚಿತವಾಗಿ ತರಬೇತಿ ನೀಡಲಾಗುತ್ತಿದೆ. 8ರಿಂದ 31ನೇ ವಯಸ್ಸಿನವರೆಗೂ ಕ್ರೀಡಾಪಟುಗಳಿಗೆ ತರಬೇತಿ ನೀಡಲಾಗುತ್ತಿದೆ. ಇಲ್ಲಿ ನುರಿತ ಕ್ರೀಡಾಪಟುಗಳು ಮಾರ್ಗದರ್ಶನ ನೀಡುತ್ತಾರೆ. ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಪ್ರತಿನಿಧಿಸಿದರೆ ಸರ್ಕಾರಿ ಉದ್ಯೋಗ ಹಾಗೂ ತಾಂತ್ರಿಕ ಶಿಕ್ಷಣದಲ್ಲಿ ಆದ್ಯತೆ ದೊರೆಯಲಿದೆ ಎಂದು ತಿಳಿಸಿದರು.
ಮಾತ್ರ ತಗೊಳ್ತಾ ಇದ್ದೀರಿ. Evening 5:30 to 8 o'clock ಇರುತ್ತೆ. ಸಂಡೇ ಸೀನಿಯರ್ಸ್ನೆಲ್ಲ ಕರೆಸಿ ಅವ್ರಿಗೆ ಮೋಟಿವೇಶನ್ ಸ್ಪೀಚ್ ಎಲ್ಲ ಕೊಡ್ತಾ ಇದ್ದೀರಿ.